Welcome back to Neela Kannada vlogsಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತನ ನೋಡ್ರಿ. ಇವತ್ತು ನಾವು ಕಲ್ಲೋಳಿ ಹನುಮಪ್ಪಗೆ ನೋಡ್ರಿ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಎಲ್ಲರಿಗೂ ಗೊತ್ತಿರ್ತೈತ್ರಿ ಕಲ್ಲೋಳಿ ಹನುಮಪ್ಪಗೆ ನೋಡ್ರಿ. ಇವತ್ತು ಹನುಮಪ್ಪನ ಕಾರ್ತಿಕ್ ಐತ್ರಿ. ಅನ್ನಂತೆ ನಾವು ಕಲ್ಲೋಳಿಗೆ ಪ್ರತಿ ವರ್ಷ ನಡ್ಕೋತ ಹೋಗ್ತೀವಿ ನೋಡ್ರಿ.
ನಂದು ಐದನೇ ವರ್ಷ ನೋಡ್ರಿ.
ನಡ್ಕೋತ ಹೊಂಟವ್ ನೋಡ್ರಿ. ಈ ಗೋಕಾಕ್ ತಿಂದ್ರ ಕಲ್ಲೋಳಿ ಹದಿನಾಲ್ಕು ಕಿಲೋಮೀಟ್ರ್ ಐತೆ ನೋಡ್ರಿ. ಈಗ ಮೂರುವರೆ ಆಗೈತ್ರಿ. ನಾವು ರೆಡಿ ಆಗ್ಯಾವ್ರಿ. ನಾನು ನಮ್ಮ ಮನೆಯವ್ರು ಹೊಂಟಿದ್ದೇವೆ ರೀ. ಸಮೂ ಬರಾಮಿದ್ರಿ, ಬಟ್ ಅವ್ನ ಸಾಲ್ಯಾಗ ಸ್ಪೋರ್ಟ್ಸ್ ಅದಾವತ್ತಂದು ಅವ್ನು ಬರಾತಿಲ್ಲ ನೋಡ್ರಿ. ನಾವು ಅಷ್ಟೇ ಹೊಂಟವ್ ನೋಡ್ರಿ. ಹಾದಿ ಹಿಡ್ದದೊನ್ಕಿ ಸಿಕ್ಕಾಪಟ್ಟಿ ಮಂದಿ ಇರತ್ತಾರ ರೀ. ಅದಕ್ಕೆ ನಾವು ಹೊಂಟವ್ ನೋಡ್ರಿ. ಬರ್ರಿ ಹೋಗಿ ಬರೋಣ ಅಂತಾರೆ. ದೀಪ ಅಷ್ಟ ಹಾಕಿದ್ದೀನಿ ನೋಡ್ರಿ ನಾನು. ನಮ್ಮ ನಡೆ ಚಲೋ ಆತು ನೋಡ್ರಿ ಕಲ್ಲೋಳಿ ಕಡೆ.
ನಾನು ನೋಡ್ರಿ ಕಲ್ಲೋಳಿ ಹನುಮಪ್ಪಗೆ ನಡ್ಕೋತ ಹೊಂಟ್ರಿ. ಇದು ಐದನೇ ವರ್ಷ ನೋಡ್ರಿ. ನಮ್ಮ ಮನ್ಯಾನವ್ರದ ಮೂರನೇ ವರ್ಷ ನೋಡ್ರಿ. ಹಾಂ, ನಡ್ಕೋತ ಹೊಂಟವ್ರಿ ನಾವು. ಬೆಳಿಗ್ಗೆ ಈಗ ನೋಡ್ರಿ ಮೂರುವರೆ ಆಗೈತೆ ನೋಡ್ರಿ. ಮೂರುವರೆಗೆ ಅಂದ್ರೆ ಮನೆ ಬಿಟ್ಟಿದ್ದು ರೀ ನಾವು. ಹೊಂಟಿದ್ದು ನೋಡ್ರಿ. ಇದು ಕೆ ಎಲ್ ಇ ಸ್ಕೂಲ್ ಕಡೆ ನೋಡ್ರಿ. ರೋಡ್ ಮೇಲೆ ಯಾರೂ ಇರಕಿಲ್ಲ ರೀ.
ನಾವು ನಾಲ್ಕಕ್ಕೆ ಬಂದ ರೀಚ್ ಅದ ನೋಡ್ರಿ. ಮಂದಿ ಐತ್ರಿ, ಮಂದಿ ಹೊಂಟಾರ ನೋಡ್ರಿ. ನಾಲ್ಕಕ್ಕೆ ಬಂದವ್ರಿ. ನಾವು ರೀ ಬ್ರಿಡ್ಜ್ ನೋಡ್ರಿ, ನಮ್ಮ ಲೋಳಸೂರು ಬ್ರಿಡ್ಜ್ ಮ್ಯಾಲ ಅದು ನೋಡ್ರಿ. ಈಗ ಹೆಂಗೆ ಕಾಣತೈತಿ ನೋಡ್ರಿ. ಕತ್ಲು ಐತ್ರಿ ಇನ್ನ. ಟೈಮ್ ಈಗ ನಾಲ್ಕೈದು ಹತ್ತು ನಿಮಿಷ ಐತಿ ನೋಡ್ರಿ. ಹಾಂ ಹಾಂ ಲಕ್ಷ ಬಂದಿಲ್ಲ ರೀ. ಕರ್ಪೂರ ಹಚ್ತೀರಿ ಇಲ್ಲಿ ಲೋಳಸೂರು ಹೊಳಿ ಮ್ಯಾಲ ರೀ. ಮರ್ತು ಬಂದವ್ರಿ. ಯಾರು ಹಚ್ಚಾರ್ರಿ, ಅಲ್ಲೇ ನಮಸ್ಕಾರ ಮಾಡಿ ಹೋಗಿ ಬಿಡುದ್ರಿ. ಕರ್ಪೂರ ಹಚ್ಚಾರ ನೋಡ್ರಿ. ಕತ್ಲೈತ್ ನೋಡ್ರಿ.
ಲೋಳಸೂರು ದಾಟ್ರಿ ಸಂಗನಕೇರಿ ರೋಡಿಗೆ ಅಂದ್ರೆ ರೀ ಚಾ ಕುಡಾತಿದ್ರು ನೋಡ್ರಿ. ಅವ್ರು ನಮ್ಮ ಗೋಕಾಕ್ದಾರ ರೀ.
ನೀವೆಲ್ಲರೂ ಹೋಗ್ಲಿ.
ಹೋ ನಡ್ಕೋತ ಹೋಗೋ ಭಕ್ತರಿಗೆಲ್ಲ ಚಾ ಬಿಸ್ಕಿಟ ರೀ, ಬಿಸ್ಲೇರಿ ನೀರು ಕೊಡಾತಿದ್ರು ನೋಡ್ರಿ. ನಾವು ಮತ್ತೆ ಚಾ ಕುಡೋದು ಬಿಸ್ಕಿಟ್ ತಿಂದ ಮುಂದೆ ಹೋದೆವು ನೋಡ್ರಿ.
ಇನ್ನ ಕತ್ಲ ಐತ್ ನೋಡ್ರಿ. ಈಗ ನಾವು ಸಂಗನಕೇರಿ ಸಮೀಪ ಬಂದವು. ಸಿಕ್ಕಾಪಟ್ಟೆ ಮಂದಿ ಹೊಂಟದಾರ ನೋಡ್ರಿ.
ರೋಡ್ ರೋಡ್ ನೋಡ್ರಿ, ಚಹಾ ನೀರ ಬಿಸ್ಕಿಟ ವ್ಯವಸ್ಥೆ ಐತ್ರಿ. ಚಹಾ ಕುಡ್ದು ರೀ, ಎರಡು ಕಡೆ ಚಹಾ ಕುಡ್ದು ನೋಡ್ರಿ. ಭಕ್ತರು ನೋಡ್ರಿ, ಹನುಮಪ್ಪನ ಭಕ್ತರ. ರೋಡ್ ರೋಡ್ ನೋಡ್ರಿ, ಚಹಾದ ವ್ಯವಸ್ಥೆ ಮಾಡಿರ್ತಾರೆ ರೀ. ಒಂದು ಬಾಟಲ್ ನೀರು ಕುಡ್ದು ಚಹಾ ಬಿಸ್ಕಿಟ ತಿಂದು ನೋಡ್ರಿ. ಈಗ ನಾವು ಸದ್ಯ ರೀ ಸಂಗನಕೇರಿಗೆ ಅದು ನೋಡ್ರಿ. ಟೈಮ್ ಈಗ ಪೌಣೆ ಆರಾಗೈತೆ ನೋಡ್ರಿ.
ಲಾಸ್ಟ್
ಹ್ಞೂ
ಕಾಯಿಪಲ್ಲೆ ತರಕ್ಕೆ ಇಲ್ಲಿ ಮ್ಯಾಲ ಹೋಗ್ತೇವಲ್ಲ, ಅಲ್ಲೆಲ್ಲ ನಂದ್ಯಾಗೋ ಮನಿ ತ್ಯಾಕ.
ಹ್ಞೂ ನೀವು ಯಾರ್ಯಾರೆಲ್ಲ ಹನುಮಪ್ಪ ನಡ್ಕೋತ ಬರಾತೀರ ಅಂತಂದು ಕಮೆಂಟ್ ಮಾಡಿರಿ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಂಗನಕೇರಿ ನೋಡ್ರಿ, ಸಂಗನಕೇರಿ ದಾಟಿ ಮುಂದೆ ಹೊಂಟೋರಿ.
ಸಂಗನಕೇರಿ ಊರಾಗ ಬಂದು ನೋಡ್ರಿ. ಸಂಗನಕೇರಿ ಊರಾಗ ರೀ ಹನುಮಪ್ಪನ ಗುಡಿ ಐತ್ರಿ. ಮೇನ್ ರೋಡ್ ಹಚ್ಚಿಗೆ ಐತಿ ನೋಡ್ರಿ.
ನಮಸ್
ಅಲ್ಲಿ ಅಲ್ಲಿ ನೋಡ್ರಿ ಭಕ್ತರ್ರಿ ನಾಷ್ಟಾ ವ್ಯವಸ್ಥೆ ಮಾಡಿರ್ ನೋಡ್ರಿ. ನಾಷ್ಟಾ ಉಪ್ಪಿಟ್ಟು ಮತ್ತು ಚಾ ರೀ ನೀರ ವ್ಯವಸ್ಥೆ ಮಾಡಿದ್ರಿ. ಅಲ್ಲಿ ರೋಡ್ ಅದ ಸೈಡ್ ಮಾಡಾರ ನೋಡ್ರಿ. ಭಕ್ತರೆಲ್ಲರೂ ಮುಂದೆ ಒಟ್ಟ ಬಿಡಂಗಿಲ್ಲ ರೀ, ಕುಡಿತನ ರೀ ಕುಡಿ ಬರ್ರಿ ಅಂತಂದು ಕರೀತಾರ್ರಿ. ನಾವು ಇಲ್ಲಿ ನಾಷ್ಟಾ ಮಾಡಿ ದೇವ್ರಿಗೆ ಇಲ್ಲಿ ಹನುಮಪ್ಪನ ದರ್ಶನ ತೊಗೊಂಡ್ರಿ ಸಂಗನಕೇರಿ ಹನುಮಪ್ಪಂದ ಮುಂದೆ ಹೋದವು ನೋಡ್ರಿ. ನಾಷ್ಟಾ ಮಾಡತ್ತಿದ್ವು ನೋಡ್ರಿ ನಾವು. ಸಿಕ್ಕಾಪಟ್ಟಿ ಮಂದಿ ಇದ್ರು ನೋಡ್ರಿ. ಕೇಲಿ ದಾಟಿ ಸ್ವಲ್ಪ ಮುಂದೆ ಬರೋದಕ್ಕಂದ್ರೆ ರೀ ಗೋಕಾಕದಾಗ ಸಿಕ್ಕಾಪಟ್ಟಿ ಮಂದಿ ಇದ್ರಿ. ನಡಿಯೋದು ಗೊತ್ತಾಗಂಗಿಲ್ಲ ನೋಡ್ರಿ. ನಾಷ್ಟಾ ಮುಗ್ಸ್ಕೊಂಡು ಮುಂದೆ ಹೋಗೋದಕ್ಕೆ ಸ್ವಲ್ಪ ಬೆಳಕಾಗತೈತಿ ನೋಡ್ರಿ. ಅಲ್ಲಿ ಒಬ್ರ ಇನ್ನೊಂದು ಸ್ವಲ್ಪ ಮುಂದೆ ಹೋದಕ್ಕೂ ಚಾ ಕೊಡಾತಿದ್ರು ನೋಡ್ರಿ. ಬ್ಯಾಡ ಅಂದ್ರೂ ಇದನ್ನ ಮಾಡಾಕತ್ರಿ. ನಾವು ಒಂದು ಸ್ವಲ್ಪ ಅಂದ್ರೆ ಒಂದೇ ಗುಟ್ಕ ಚಾ ತೊಗೊಂಡು ಕುಡಿಯಾಕತ್ತೀನಿ ನೋಡ್ರಿ ನಾನು.
ಎಟ್ರ ಚಾ ಕುಡಿದ್ರಿ? ಹ್ಞೂ ಬೆಳಕಾತ್ ನೋಡ್ರಿ. ಇನ್ನು ಮೂರು ಕಿಲೋಮೀಟ್ರ್ ಐತಿ. ಸಣ್ಣ ಸಣ್ಣ ಹುಡುಗರು ಬಂದಾರ ನೋಡ್ರಿ. ಸಿಕ್ಕಾಪಟ್ಟೆ ಮಂದಿ ಐತ್ರಿ. ಹಿಂದೂ ಮಂದಿ ಐತಿ, ಮುಂದೆ ಭಾಳ ಮಂದಿ ಐತಿ ನೋಡ್ರಿ. ಇನ್ನು ಮೂರು ಕಿಲೋಮೀಟ್ರ್ ಹೋಗ್ಬೇಕ್ರಿ. ಹಾಂ, ಸುತ್ತು ಕಡೆ ವಾತಾವರಣ ಎಷ್ಟು ಮಸ್ತ್ ಐತಿ ನೋಡ್ರಿ. ಮಾಡ ಹಾಕೈತ್ರಿ, ಮಾಡಂದ್ರೆ ಮನ್ಸು ಹಾಕೈತಿ ನೋಡ್ರಿ.
ಈ ಕಡೆ ಬರ್ರಿ ಆಂಟಿ, ತಂಪೈತಿ.
ಹಾಂ, ಕಲ್ಲೋಳಿ ಬಂದ್ರಿ ಚಲೋ. ಹಾಂ,
ಕಲ್ಲೋಳಿ ಊರಿಗೆ ಬಂದು ರೀಚ್ ಅದು ನೋಡ್ರಿ. ಅಲ್ಲಿ ಭಕ್ತರು ನೋಡ್ರಿ, ಕಲ್ಲೋಳಿ ಊರಾರನ ರೀ ದೀಡ್ ನಮಸ್ಕಾರ ಅದು ಹಾಕಕ್ಕೆ ಚಾಲೂ ಮಾಡಿದ್ರಿ. ಗುಡಿ ಒಳಗೆ ಬಂದ ನಂಬರ್ ಇತ್ತು ನೋಡ್ರಿ, ನಂಬರ್ ಹಚ್ಚಿದ್ದು ರೀ ನಾವು. ನಂಬರ್ ಹಚ್ಚಿ ಹನುಮಪ್ಪನ ದರ್ಶನಕ್ಕೆ ಹೊಂಟಿದ್ದು ನೋಡ್ರಿ.
ದಾಡ್ರಿ ದಾಡ್ರಿ, ನಮಸ್ಕಾರ ಮಾಡಿ ಫೋನ್ ಬಿಡ್ರಿ.
ಅಂತೂ ಇಂತೂ ಪಾದಯಾತ್ರೆ ಮಾಡಿ ಹನುಮಪ್ಪನ ದರ್ಶನ ಪಡೆದ್ರಿ. ಹನುಮಪ್ಪನ ಗುಡಿಯಾಗ ಸ್ವಲ್ಪ ಹೊತ್ತು ಕೂತಿದ್ದೀನಿ ನೋಡ್ರಿ ನಾನು. ಮೂರುವರೆಗೆ ಗೋಕಾಕ್ ಬಿಟ್ಟಿದ್ದು ನೋಡ್ರಿ. ನಾವು ಅಲ್ಲಿ ಹೋಗ್ಬೇಕಂದ್ರೆ ಏಳು ಏಳುವರೆ ಆಗೈತೆ ನೋಡ್ರಿ. ಕಲ್ಲೋಳಿಗೆ ಹೋಗಿ ರೀಚ್ ಆಗ್ಬೇಕಂದ್ರೆ ರೀ ನಾವು ಭಾಳ ಸ್ಲೋ ಹೋದು ನೋಡ್ರಿ. ಹಂಗೆ ಫಾಸ್ಟ್ ನಡ್ಯಾರ್ರಿ, ಜಲ್ದಿ ಹೋಗ್ತಾರೆ ರೀ. ನಾನು ಸ್ಲೋನ ಹೋಗಿದ್ದು ನೋಡ್ರಿ ನಾವು. ದರ್ಶನ ಮುಗಿಸ್ಕೊಂಡ್ರಿ ಮತ್ತು ಟೈಮ್ ಆಗಿತ್ತು ಅಂತ ನಾವು ನಾಷ್ಟ ಮಾಡತ್ತಿದ್ವಿ ರೀ. ಸಿಂಗಲ್ ಪುರಿ ತೊಗೊಂಡಿದ್ದು ನೋಡ್ರಿ ನಾನು ನಮ್ಮ ಮನ್ಯಾನವರು. ದೌಡ್ ಹೋದು ಅಂತಂದು ಚಲೋ ಆತು ನೋಡ್ರಿ. ನಾವು ದೇವ್ರ ದರ್ಶನ ಮಾಡ್ಕೊಂಡು ಹೊರಗೆ ಬರೋದಕ್ಕಂದ್ರೆ ರೀ ಸಿಕ್ಕಾಪಟ್ಟೆ ಮಂದಿ ಬಂದಿದ್ರು ನೋಡ್ರಿ. ಭಾಳ ಸಿಕ್ಕಾಪಟ್ಟೆ ರಶ್ ಆತು ನೋಡ್ರಿ. ಅಷ್ಟ್ರೊಳಗೆ ನಮಗೆ ದರ್ಶನಕ್ಕೆ ನಾವು ದರ್ಶನಕ್ಕೆ ಹೋದಾಗ ರೀ ಮಂದಿ ಸ್ವಲ್ಪ ಕಡಿಮೆ ಇದ್ದರು ನೋಡ್ರಿ. ನಂತರ ಭಾಳ ಮಂದಿ ಆಯ್ತು. ಸ್ವಲ್ಪ ಜಾತ್ರೆ ಮಾಡ್ಕೊಂಡ್ರಿ ನಾವು ಒಂಬತ್ತುವರೆ ಹತ್ತು ಆತು ನೋಡ್ರಿ ಮನೆಗೆ ಬಂದ ರೀಚ್ ಅದು ನೋಡ್ರಿ. Thank you for watching.